Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬಾನಿನಲ್ಲಿನ ಸೂರ್ಯ ತನ್ನ ಕೆಲಸ ಮುಗಿಸಿ ಕತ್ತಲಾಗುವ ಸಮಯವಾಗಿತ್ತು. ನೋಡ್ರೋ, ನೀವಿಬ್ಬರೂ ಸುಮ್ಮನಿರಿ. ನಾನು ಯಾರಿಗೆ ಏನು ಕೆಲಸ ಹೇಳಬೇಕೋ ಅದನ್ನು ಹೇಳ್ತಿದ್ದೀನಿ. ಇನ್ನೂ ಆ ಶ್ರೀರಾಮನಿಗೆ ಸರಿಯಾಗಿ ಪೆಟ್ಟು ಕೊಡ್ತೀನಿ ಎಂದು ಮನೆಯ ಮುಂದೆ ಕುಳಿತು ತನ್ನ ಕೈ ಕೆಳಗಿದ್ದ ಆಳುಗಳಿಗೆ ಹೇಳುತ್ತಿದ್ದ ಜಗದೀಶ. ಅಷ್ಟರಲ್ಲೇ ಬೈಕ್ ಸೌಂಡ್ ಕೇಳಿ ಗೇಟಿನ ಕಡೆ ತಿರುಗಿದ. ಬೈಕ್ ನಿಲ್ಲಿಸಿ ಕೂದಲು ಮೇಲೇರಿಸುತ್ತಾ ಜಗ್ಗನ ಮುಂದೆ ಬಂದು ನಿಂತ ಶ್ರೀ. ಕೋಪದಲ್ಲಿ ಆಗಲೇ ಅವನ ಕಣ್ಣು ಕೆಂಪಾಗಿತ್ತು. ಕೈ ಮುಷ್ಟಿ ಕಟ್ಟಿ ಕಂಬದ ಹಾಗೆ ನಿಂತಿದ್ದ. ಏನಿದು ಗೌಡ್ರು ನಮ್ಮನೆ ತನಕ? ನೋಡ್ರೋ ಸೂರ್ಯ ಮುಳುಗ್ತಿದ್ದಾನೋ ಇಲ್ವೋ ಅಂತ. ಕಾಲ ಮೇಲೆ ಕಾಲು ಹಾಕಿ ಶ್ರೀಯ ಮುಂದೆ ಸೊಕ್ಕಿನಲ್ಲಿ ಕುಳಿತ ಜಗ್ಗ. ಯಾವನೋ ಅವನು ನಮ್ಮನೆ ಹುಡುಗನ ಮೇಲೆ ಕೈ ಮಾಡಿದೋನು? ಜೋರಾಗಿಯೇ ಕೇಳಿದ ಶ್ರೀ. ನಿಮ್ಮನೆ ಹುಡುಗನ? ಯಾರು? ಹೌದು, ಏನು ಹೇಳ್ತಿದ್ಯಾ ಶ್ರೀರಾಮ ನೀನು? ನಾಟಕವಾಡಿದ ಜಗ್ಗ. ನೋಡೋ ಜಗ್ಗ, ಇವತ್ತು ಸೀನನಿಗೆ ಹೊಡೆದಿರೋರು ನಿನ್ನ ಕಡೆಯವರೇ ಅಂತ ನನಗೆ ಗೊತ್ತು. ಗಂಡಸಾಗಿದ್ರೆ ನನ್ನ ಮುಂದೆ ನಿಂತು ಹೊಡೆದಾಡೋ ನೋಡೋಣ. ಅದು ಬಿಟ್ಟು ನಮ್ಮನೆಯವರ ವಿಷಯಕ್ಕೇನಾದರೂ ಬಂದರೆ ಯಾರನ್ನೂ ಬಿಡೋದಿಲ್ಲ ಈ ಶ್ರೀರಾಮ. ಧೈರ್ಯ ಅವನ ಮಾತಿನಲ್ಲಿತ್ತು. ಕೂದಲು ಮೇಲೇರಿಸಿದ. ಸೀನನಿಗೆ ಯಾರು ಹೊಡೆದಿದ್ದಾರೆ ಅಂತ ನನಗೇನೋ ಗೊತ್ತು. ನೋಡು, ನಮ್ಮ ಹುಡುಗರು ಇಲ್ಲೇ ಇದ್ದಾರೆ, ಬೇಕಾದರೆ ಅವರನ್ನೇ ಕೇಳು ಎನ್ನುತ್ತಾ ತನ್ನ ಕೈ ಕೆಳಗೆ ಕೆಲಸ ಮಾಡುವ ತನ್ನ ಚೇಲಾಗಳ ಕಡೆ ಮುಖ ಮಾಡಿದ. ಅಣ್ಣ, ಬೆಳಗ್ಗೆಯಿಂದ ನಾವು ಇಲ್ಲೇ ಇದೀವಲ್ಲ ನಿನ್ನ ಜೊತೆನೆ, ಅದರಲ್ಲೊಬ್ಬ ಮುಂದೆ ನಿಂತಿದ್ದವನು ಹೇಳಿದ. ನೋಡ್ದಾ, ನಾವು ಬೆಳಗ್ಗೆಯಿಂದ ಇಲ್ಲೇ ಇದ್ದೀವಿ. ನಿಮ್ಮ ಸೀನಿನಿಗೆ ಯಾರು ಹೊಡೆದ್ರೋ ಗೊತ್ತಿಲ್ಲ, ಆರಾಮಾಗಿ ಕುಳಿತು ಹೇಳಿದ ಜಗ್ಗ. ನಾನಿಲ್ಲಿ ಬಂದಿರೋದು ಯಾರು ಹೊಡೆದ್ರು ಅಂತ ಕೇಳೋಕಲ್ವೋ, ನೀನೇ ಹೊಡೆಸಿರೋದು ಅಂತ ಚೆನ್ನಾಗಿ ಗೊತ್ತು ನನಗೆ. ನಾನು ಬಂದಿರೋದು ಇದೇ ಕೊನೆ ಸರಿ ನಾನು ನಿನ್ನನ್ನು ಬಿಡ್ತಿರೋದು. ಇನ್ನೊಂದು ಸರಿ ಗೌಡ್ರ ಮನೆ ತಂಟೆಗೆ ಬಂದರೆ ನೀನು ನನ್ನ ಕೈಯಲ್ಲಿ ಬದುಕೋಲ್ಲ ಅಂತ ಹೇಳೋಕೆ, ಗತ್ತಿನಲ್ಲೇ ವಾರ್ನ್ ಮಾಡಿದ ಶ್ರೀ. ಏನು ಹೆದರ್ಸ್ತಿದೀಯಾ? ನೋಡ್ರ ಇವನನ್ನು, ಇವನ ಮಾತಿಗೆ ನಿಮಗೇನಾದರೂ ಹೆದರಿಕೆ ಆಯ್ತಾ? ನನಗೆ ತುಂಬ ಹೆದರಿಕೆ ಆಯ್ತಪ್ಪ ಎಂದು ಸಣ್ಣ ಮಕ್ಕಳ ಹಾಗೆ ಹೇಳಿದ. ಅಲ್ಲೇ ನಿಂತಿದ್ದ ಅವನ ಚೇಲಾಗಳು ನಗಲು ಶುರು ಮಾಡಿದರು. ಕ್ಷಣದಲ್ಲೇ ಮುಂದೆ ಬಂದ ಶ್ರೀ ಜಗ್ಗನ ಪಕ್ಕ ನಗುತ್ತಾ ನಿಂತಿದ್ದವನ ಹೊಟ್ಟೆಗೆ ಕೈ ಮುಷ್ಟಿ ಕಟ್ಟಿ ಜೋರಾಗಿ ಗುದ್ದೇ ಬಿಟ್ಟ. ಎಲ್ಲರ ನಗು ನಿಂತು ಮುಖದಲ್ಲಿ ಭಯ ತುಂಬಿತು. ಗುದ್ದಿಸಿಕೊಂಡವ ಹಿಂದೆ ಬಿದ್ದು ಹೊಟ್ಟೆ ಹಿಡಿದುಕೊಂಡು ಒದ್ದಾಡುತ್ತಿದ್ದ.
ತನ್ನ ಎಡಗಾಲನ್ನು ಜಗ್ಗ ಕುಳಿತಿದ್ದ ಚೇರಿನ ಮೇಲಿಟ್ಟ ಶ್ರೀ ಅವನ ಮುಖದ ಹತ್ತಿರ ಬಾಗಿ, ಈ ಶ್ರೀರಾಮನ ಮಾತಿಗೆ ಯಾರು ಹೆದರಲ್ವೋ ಅವ್ರನ್ನ ಹೇಗೆ ಹೆದರಿಸ್ಬೇಕು ಅಂತ ಚೆನ್ನಾಗಿ ಗೊತ್ತು ನನಗೆ ಎಂದು ಮೀಸೆ ತಿರುವಿದ. ಜಗ್ಗನ ಕೊರಳಪಟ್ಟಿ ಹಿಡಿದು ತನ್ನ ತೋರಬೆರಳನ್ನು ತೋರಿಸುತ್ತಾ ಇದೇ ಕೊನೆ ಎಂದು ಹೇಳಿ ಕೋಪದಲ್ಲಿ ಅವರನ್ನೆಲ್ಲ ಒಮ್ಮೆ ನೋಡಿದವನೇ ಬೈಕ್ ಹತ್ತಿ ನಡೆದು ಬಿಟ್ಟ. ಹೋಗೋ ಹೋಗು, ನಿನ್ನ ಜೊತೆ ಹೊಡೆದಾಡಿ ಸೋಲೋದಿಲ್ವೋ ನಾನು, ನಿನ್ನ ಜೀವನದ ಜೊತೆ ಆಟ ಆಡಬೇಕು ನಾನು, ಅದನ್ನೇ ನಾನು ಮಾಡ್ತಿರೋದು ಎಂದವನೇ ಫೋನ್ ತೆಗೆದು ಯಾರಿಗೋ ಕಾಲ್ ಮಾಡಿದ. ಬರ್ತಿದ್ದೀನಿ, ದಾರಿಲಿದ್ದೀನಿ ಎಂಬ ಉತ್ತರ ಆ ಕಡೆಯಿಂದ ಬಂತು. ಕಾಲ್ ಕಟ್ ಮಾಡಿ ಅವನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರೋ ಎಂದು ಸುಮ್ಮನೆ ಕುಳಿತ ಜಗ್ಗ. ಹದಿನೈದು ನಿಮಿಷದ ನಂತರ ಮತ್ತೆ ಆದ ಗೇಟ್ ಸದ್ದಿನತ್ತ ತಿರುಗಿದ ಜಗ್ಗ ರಮೇಶ್ ಬಂದಿದ್ದನ್ನು ಕಂಡು ಅಲ್ಲೇ ಇದ್ದವನಿಗೆ ಚೇರ್ ತರಲು ಹೇಳಿದ. ರಮೇಶ್ ಬೈಕ್ನಿಂದ ಇಳಿದು ಬಂದು ಜಗ್ಗನ ಎದುರಿಗಿದ್ದ ಚೇರಿನಲ್ಲಿ ಕುಳಿತ. ಏನಾಯಿತು ನಾನು ಹೇಳಿದ ಕೆಲಸ? ಜಗ್ಗ ರಮೇಶನ ಜೊತೆ ಮಾತಿಗಿಳಿದ. ನೀನು ಹೇಳ್ದಾಗೆ ಮಾಡಿದ್ದೀನಿ ಜಗದೀಶ್ ಎಂದು ಸಣ್ಣ ನಗು ನಕ್ಕ ರಮೇಶ್. ಆ ಶ್ರೀರಾಮನ ಸೊಕ್ಕು ಮುರಿಯೋಕೆ ಒಳ್ಳೆ ಅಸ್ತ್ರನೇ ಸಿಕ್ಕಿದೆ ನಮಗೆ. ಅದು ಹೇಗಂತಾನೆ ಅರ್ಥ ಆಗ್ತಿಲ್ಲ ಜಗದೀಶ್ ನನಗೆ. ಆ ಜಾನಕಿಗೆ ಶ್ರೀ ತನ್ನನ್ನು ಪ್ರೀತಿಸೋ ವಿಷಯನೇ ಗೊತ್ತಿಲ್ಲ. ಅದಲ್ಲದೆ ಅವಳು ಅವನನ್ನು ರೌಡಿ ಅಂದ್ಕೊಂಡಿದ್ದಾಳೆ. ಏನು ಮಾಡಬೇಕು ಅಂದ್ಕೊಂಡಿದ್ಯಾ ನೀನು? ಗೊಂದಲದಲ್ಲಿ ಕೇಳಿದ ರಮೇಶ್. ನಿನ್ನ ಗೊಂದಲಗಳನ್ನ ನಾನು ಬಗೆಹರಿಸ್ತೀನಿ ಕೇಳು. ಶ್ರೀರಾಮನಿಗೆ ಆ ಜಾನಕಿ ಮೇಲೆ ಪ್ರೀತಿ ಆಗಿದೆ ಅಂದಮೇಲೆ ಅವನು ತನ್ನ ಪ್ರೀತಿನ ಅವಳ ಮುಂದೆ ಹೇಳೇ ಹೇಳ್ತಾನೆ. ಯಾಕಂದರೆ ಯಾರನ್ನಾದರೂ ಆಗಲಿ ಏನಾದರೂ ಆಗಲಿ ಆ ಶ್ರೀ ಒಮ್ಮೆ ಇಷ್ಟಪಟ್ಟರೆ ಅದನ್ನು ಜೀವ ಇರೋ ತನಕ ಇಷ್ಟಪಡ್ತಾನೆ, ಹಾಗೇ ಕಾಪಾಡ್ಕೋತಾನೆ. ಅದೇ ಅವನು ಇಷ್ಟಪಟ್ಟಿದ್ದು ಸಿಗಲಿಲ್ಲ ಅಂದರೆ ಹುಚ್ಚನ ಥರ ಆಗ್ತಾನೆ. ಅದು ಅವನ ಗುಣ. ಈಗ ಅವನು ಇಷ್ಟಪಟ್ಟಿರೋದು ಒಂದು ಹುಡುಗಿನ, ಅದು ಮೊದಲನೇ ಸಾರಿ ಅಂದಮೇಲೆ ಅವನು ಅವಳಿಗೋಸ್ಕರ ಜೀವ ಬೇಕಾದರೂ ಕೊಡ್ತಾನೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಎಂದು ಹೇಳಿದವನ ಮಾತು ತಡೆದ ರಮೇಶ್. ನಿನಗೆ ಹೇಗೆ ಇದೆಲ್ಲ ಗೊತ್ತು ಎಂದು ಕೇಳಿದ. ನಾನು ಅವನನ್ನು ಚಿಕ್ಕಂದಿನಿಂದ ನೋಡ್ತಿದ್ದೀನಿ, ಆವಾಗಿಂದಾನೇ ಇರೋ ದುಶ್ಮನಿ ನಮ್ಮದು. ಅವನು ಏನು ಅನ್ನೋದು ತಿಳ್ಕೊಂಡಿದ್ದೀನಿ ಎಂದ. ಈಗ ನಿನ್ನ ಪ್ಲ್ಯಾನ್ ಏನು ಕೇಳಿದ ರಮೇಶ್. ಜಾನಕಿ ಅವನನ್ನು ದ್ವೇಷಿಸಬೇಕು, ಅವನು ಬಯಸ್ತಿರೋ ಅವಳ ಪ್ರೀತಿ ಈ ಜನ್ಮದಲ್ಲಿ ಅವನಿಗೆ ಸಿಗಬಾರ್ದು. ತಾನು ಇಷ್ಟಪಟ್ಟಿದ್ದ ಹುಡುಗಿ ಸಿಗಲಿಲ್ಲ ಅಂತ ಜೀವನ ಪೂರ್ತಿ ಕೊರಗಬೇಕು ಆ ಶ್ರೀರಾಮ ಎನ್ನುತ್ತಾ ಕೋಪದಲ್ಲಿ ತಾನು ಕುಳಿತಿದ್ದ ಚೇರಿನಿಂದ ಎದ್ದು ನಿಂತು ಮಾತು ಮುಂದುವರೆಸಿದ.
ಆ ಜಾನಕಿ ಇವನನ್ನು ದ್ವೇಷಿಸೋ ಹಾಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಕುಳಿತಾಗ ಶ್ರೀರಾಮ ಒಬ್ಬ ರೌಡಿ ಅಂತ ಜಾನಕಿ ತಿಳ್ಕೊಂಡಿದ್ದಾಳೆ ಅಂತ ನೀನು ಕಾಲ್ ಮಾಡಿ ಹೇಳಿದೆ ಇವತ್ತು. ನನ್ನ ದಾರಿ ಹಗುರ ಆಯಿತು. ಮತ್ತು ಆ ಗುಲಾಬಿ ಹೂವು ಹಾಳೆ ಯಾಕೆ ಇಡೋಕೆ ಹೇಳಿದೆ? ಆ ಶ್ರೀರಾಮ ನಿನ್ನೆ ಪೆನ್ ಇಟ್ಟಿದ್ದ ವಿಷಯ ನೀನು ಹೇಳಿದ್ದಲ್ವಾ, ಅದಕ್ಕೆ. ಅಂದರೆ ನನಗೇನೋ ಅರ್ಥ ಆಗ್ತಿಲ್ಲ ಜಗದೀಶ. ನೋಡು, ಶ್ರೀ ಪ್ರೀತಿ ಮಾಡ್ತಿರೋ ವಿಷಯ ಜಾನಕಿಗೆ ಗೊತ್ತಿಲ್ಲ. ಈಗ ಆ ಹಾಳೆ ನೋಡಿ ತನ್ನನ್ನು ಯಾರೋ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದು ಅವಳಿಗೆ ಗೊತ್ತಾಗಿರುತ್ತೆ. ಯಾವಾಗ ಶ್ರೀ ತನ್ನ ಪ್ರೀತಿನ ಅವಳ ಮುಂದೆ ಹೇಳ್ತಾನೋ ಆವಾಗ ಆ ಹಾಳೆ ಗುಲಾಬಿ ಇಡ್ತಿದ್ದಿದ್ದು ಶ್ರೀ ಅಂತಾನೆ ಅವಳು ಅನ್ಕೋತಾಳೆ. ಅವಳು ಹಾಗೆ ಅಂದ್ಕೊಳ್ಳಿ ಅಂತಾನೆ ಶ್ರೀ ಪೆನ್ ಇಟ್ಟ ಹಾಗೇನೆ ನಾನು ಆ ಹೂವು ಇಡೋಕೆ ಹೇಳಿದ್ದು. ಅವನು ತನ್ನ ಪ್ರೀತಿನ ಅವಳ ಮುಂದೆ ಹೇಳೋವರೆಗೂ ನೀನು ಅವಳಿಗೆ ಗೊತ್ತಾಗದೇ ಇರೋ ಥರ ಪ್ರತಿದಿನ ಹಾಳೆಯಲ್ಲಿ ಹಾಗೇ ಬರೆದು ಒಂದು ಗುಲಾಬಿ ಹೂವು ಇಡು. ಇದರಿಂದ ಅವಳಿಗೆ ಅನುಮಾನ, ಸಂಕಟ, ಹೆದರಿಕೆ ಆಗ್ತಾನೇ ಇರಲಿ. ಹಾಗೇ ಆ ಶ್ರೀರಾಮ ಒಬ್ಬ ರೌಡಿ ಅಂದ್ಕೊಂಡಿರೋ ಅವಳ ತಪ್ಪು ಕಲ್ಪನೆನ ಸಮಯ ಸಿಕ್ಕಾಗಲೆಲ್ಲ ಜಾಸ್ತಿ ಮಾಡ್ತಾ ಇರು. ಅದಕ್ಕೆ ನಾನು ಪ್ರಯತ್ನ ಮಾಡ್ತಾನೇ ಇರ್ತೀನಿ. ಅವನು ತನ್ನ ಪ್ರೀತಿನ ಅವಳ ಮುಂದೆ ಹೇಳೋವರೆಗೂ ನಮಗೆ ಸಮಯ ಇದೆ. ಅಷ್ಟರಲ್ಲಿ ಆ ಜಾನಕಿಗೆ ಅವನ ಮೇಲೆ ದ್ವೇಷ ಬೆಳಿಬೇಕು. ಆ ಶ್ರೀರಾಮ ತನ್ನ ಪ್ರೀತಿನ ಅವಳ ಮುಂದೆ ಹೇಳಿದಾಗ ಅವಳು ಒಪ್ಕೋಬಾರ್ದು, ಹಾಗೆ ಮಾಡಬೇಕು. ಆಗ ಅವಳು ಪ್ರೀತಿಗೋಸ್ಕರ ಶ್ರೀರಾಮ ಬೇಡ್ಕೋಬೇಕು. ಜಾನಕಿ ಅದನ್ನು ಕಾಲಲ್ಲಿ ಒದ್ದು ಅವನನ್ನು ದ್ವೇಷಿಸಬೇಕು. ತಾನು ಪ್ರೀತಿಸಿದ ಹುಡುಗಿ ಸಿಗಲಿಲ್ಲ ಅಂತ ಆ ಶ್ರೀರಾಮ ದಿನಾ ಕೊರಗಬೇಕು. ಒಟ್ಟಿನಲ್ಲಿ ಆ ಜಾನಕಿ ಅವನಿಗೆ ಸಿಗಬಾರ್ದು ಅಷ್ಟೇ ಎಂದು ಹೇಳಿ ಹಲ್ಲು ಕಡಿದ. ಹೌದು, ಶ್ರೀ ಪ್ರೀತಿಸ್ತಿರೋ ಹುಡುಗಿ ಜಾನಕಿನೇ ಅಂತ ನಿನಗೆ ಹೇಗೆ ಗೊತ್ತಾಯಿತು? ಕೇಳಿದ ರಮೇಶ. ಆ ಶ್ರೀರಾಮನ ಮನೆಯಲ್ಲಿ ನನ್ನ ಕಡೆಯವನು ಒಬ್ಬ ಕೆಲಸ ಮಾಡ್ತಿದ್ದಾನೆ, ಅವನೇ ಹೇಳಿದ್ದು ಇದೆಲ್ಲ ಎಂದ. ಅಂದು ಶ್ರೀ ತೋಟದ ಮನೆಯಲ್ಲಿ ಸಂತು ಮತ್ತು ಸೀನನ ಜೊತೆ ಮಾತನಾಡುವಾಗ ಜಗ್ಗನ ಕಡೆಯವನು ಕೇಳಿಸಿಕೊಂಡು ಜಗ್ಗನಿಗೆ ಸುದ್ದಿ ಮುಟ್ಟಿಸಿದ್ದ. ಇನ್ನು ರಮೇಶನ ತಂದೆಗೆ ಜಗ್ಗನ ತಂದೆಯ ಪರಿಚಯವಿತ್ತು. ಅದೇ ಸಲುಗೆಯಿಂದ ರಮೇಶನ ಪರಿಚಯ ಜಗ್ಗನಿಗಿತ್ತು. ಅದಲ್ಲದೆ ಜಗ್ಗ ಆ ಕಾಲೇಜಿನಲ್ಲಿ ಓದುತ್ತಿದ್ದಾಗ ರಮೇಶ್ ಅವನಿಗೆ ಹತ್ತಿರವಾಗಿದ್ದ. ಯಾವಾಗ ಶ್ರೀ ಜಾನಕಿಯನ್ನು ಪ್ರೀತಿಸುವ ವಿಷಯ ತಿಳಿಯಿತೋ ಅಂದಿನಿಂದ ರಮೇಶನಿಗೆ ಜಾನಕಿ ಮತ್ತು ಶ್ರೀಯ ಮೇಲೆ ಕಣ್ಣಿಡಲು ಹೇಳಿದ್ದ. ಎಲ್ಲ ನೀನು ಅನ್ಕೊಂಡ ಹಾಗೆ ಆಗುತ್ತಾ ಜಗದೀಶ? ಪ್ರಶ್ನೆಯನ್ನಿಟ್ಟ ರಮೇಶ. ಕೋಪದಲ್ಲಿ ರಮೇಶನ ಹತ್ತಿರ ಬಂದ ಜಗ್ಗ ಅವನನ್ನೇ ಕೋಪದಿಂದ ನೋಡುತ್ತಾ, ನಾನು ಅಂದ್ಕೊಂಡ ಹಾಗೆ ಆಗೋದು. ಈ ಜನ್ಮದಲ್ಲಿ ಶ್ರೀರಾಮನಿಗೆ ಜಾನಕಿ ಸಿಗೋದಿಲ್ಲ ಎನ್ನುತ್ತ ತನ್ನ ಜೇಬಿನಲ್ಲಿದ್ದ ಹಣ ತೆಗೆದು ರಮೇಶನ ಕೈಗಿಟ್ಟು, ಇದು ನಿನ್ನ ಫೀಸು. ಇದಕ್ಕಿಂತ ಜಾಸ್ತಿ ಬೇಕಾದರೆ ನಾನು ಹೇಳ್ದಾಗೆ ಮಾಡ್ತಿರಬೇಕು. ಯಾರಿಗೂ ಅನುಮಾನ ಬರಬಾರ್ದು. ಎಲ್ಲೂ ನನ್ನ ಹೆಸರು ತೆಗಿಬಾರ್ದು ಎಂದ. ಅವನ ಕೋಪದ ಮುಖಕ್ಕೆ ಹೆದರಿ ಕುಳಿತಿದ್ದ ರಮೇಶ್ ಕೈಯಲ್ಲಿದ್ದ ಹಣವನ್ನು ತನ್ನ ಜೇಬಿನಲ್ಲಿ ಇಟ್ಟುಕೊಂಡು, ನೀನು ಹೇಳ್ದ ಹಾಗೆ ಮಾಡ್ತೀನಿ ಎಂದು ಅಲ್ಲಿಂದ ಎದ್ದು ನಡೆದ. ರಾತ್ರಿ ಮಲಗಿದ್ದ ಜಾನಕಿಗೆ ನಿದ್ದೆ ಹತ್ತಿರ ಸುಳಿಯಲೇ ಇಲ್ಲ. ಸಮಸ್ಯೆಯನ್ನ ಎದುರಿಸುತ್ತೀನಿ ಎಂದುಕೊಂಡವಳಿಗೆ ಧೈರ್ಯ ಕೊಂಚ ಕಡಿಮೆಯೇ ಆಗಿತ್ತು. ಗೊತ್ತಿರದ ಊರಲ್ಲಿ ಗೊತ್ತಿರದವನೊಬ್ಬ ತನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದರೆ ಮುಂದೆ ಬರುವ ಪರಿಸ್ಥಿತಿಗಳೇನು, ಅದರ ಪರಿಣಾಮವೇನು ಎಂಬುದೇ ಅವಳ ಚಿಂತೆಯಾಗಿತ್ತು. ಹೆದರಿದವಳಿಗೆ ತಲೆಯಲ್ಲಿ ನೂರಾರು ಯೋಚನೆಗಳು ಓಡುತ್ತಿದ್ದವು. ಕಣ್ಣಿಗೆ ನಿದ್ದೆ ಹತ್ತಿದಾಗ ಮಧ್ಯರಾತ್ರಿ ದಾಟಿತ್ತು. ಬೆಳಗ್ಗೆ ಎದ್ದವಳೇ ಮತ್ತೆ ಪ್ರತಿದಿನದಂತೆ ಎಲ್ಲ ಕೆಲಸ ಮಾಡಿ ಕಾಲೇಜಿಗೆ ತಯಾರಾಗಿದ್ದಳು. ಮನದಲ್ಲಿ ಭಯವಿದ್ದರೂ ಯಾರ ಮುಂದೆಯೂ ತೋರಿಸುವ ಹಾಗಿರಲಿಲ್ಲ ಅವಳ ಪರಿಸ್ಥಿತಿ. ಕಾಲೇಜಿಗೆ ಹೋಗುವ ದಾರಿಯಲ್ಲಿ ಇಂದು ಕಾಲೇಜಿನಲ್ಲಿ ಏನಾಗುವುದೋ ಎಂಬ ನೂರಾರು ಯೋಚನೆಗಳು ಅವಳಲ್ಲಿ. ಮನಸ್ಸಿಲ್ಲದೇ ಇದ್ದರೂ ತನ್ನ ಕೆಲಸಗಳನ್ನು ಮಾಡಲೇಬೇಕಿತ್ತು ಅವಳು. ಮನಸ್ಸಿನ ಯೋಚನೆಗಳನ್ನು ತಡೆಹಿಡಿದು ತನ್ನ ಎರಡನೇ ತರಗತಿ ಮುಗಿಸಿ ಮೆಟ್ಟಿಲು ಇಳಿಯುತ್ತಿದ್ದಳು ಜಾನಕಿ. ಅವಳನ್ನು ನೋಡಲೆಂದೇ ಆಗ ತಾನೇ ಮೆಟ್ಟಿಲು ಹತ್ತಿ ಬರುತ್ತಿದ್ದ ಶ್ರೀರಾಮ. ತನಗೆ ಯೋಚನೆಗಳಲ್ಲಿ ಮುಳುಗಿ ಮೆಟ್ಟಿಲು ಇಳಿದು ಬರುತ್ತಿದ್ದವಳಿಗೆ ಎದುರಿಗೆ ಮೆಟ್ಟಿಲು ಹತ್ತುತ್ತಿದ್ದ ಶ್ರೀರಾಮನ ಕಡೆ ಗಮನ ಹೋಗಲಿಲ್ಲ. ಅವಳನ್ನೇ ನೋಡಲೆಂದು ಬಂದ ಶ್ರೀಗೆ ಮೆಟ್ಟಿಲು ಇಳಿಯುತ್ತಿದ್ದ ಜಾನಕಿ ದೇವತೆಯಂತೆ ಕಂಡಳು. ಅವಳ ಮುಂಗುರುಳು ಗಾಳಿಗೆ ಹಾರಾಡುತ್ತಿತ್ತು. ಬಲಗೈಯಲ್ಲಿ ಪುಸ್ತಕಗಳಿದ್ದರೆ ಎಡಗೈ ಮೆಟ್ಟಿಲಿಗೆ ಅಂಟಿಕೊಂಡಿದ್ದ ಗೋಡೆಯನ್ನು ಸವರುತ್ತಿತ್ತು. ಅವಳನ್ನೇ ನೋಡುತ್ತಾ ಶ್ರೀ ಕೂದಲು ಮೇಲೇರಿಸಿ ಮೆಟ್ಟಿಲು ಹತ್ತುತ್ತಿದ್ದ. ಗಮನವೆಲ್ಲೋ ಇರಿಸಿ ಮೆಟ್ಟಿಲು ಇಳಿಯುತ್ತಿದ್ದವಳು ಜಾರಿ ಕೆಳಗೆ ಬೀಳುವಷ್ಟರಲ್ಲಿ ಶ್ರೀಯ ಬಲಿಷ್ಠ ಬಾಹುಗಳಲ್ಲಿ ಬಂಧಿಯಾಗಿದ್ದಳು. ಅವಳ ಹಣೆ ಶ್ರೀಯ ಎದೆಗೆ ಅಂಟಿಕೊಂಡಿದ್ದರೆ ಎಡಗೈ ಅವನ ಅಂಗಿಯನ್ನು ಬಿಗಿಯಾಗಿ ಹಿಡಿದಿತ್ತು. ಕ್ಷಣದಲ್ಲೇ ತನಗರಿವಿಲ್ಲದೆ ಎಡವಿದವಳು ಹೆದರಿ ಶ್ರೀಯನ್ನು ಬಿಗಿಯಾಗಿ ಹಿಡಿದು ಜೋರಾಗಿ ಉಸಿರು ಬಿಡುತ್ತಿದ್ದಳು. ಶ್ರೀಯ ಬಲಗೈ ಅವಳ ಮೆತ್ತನೆಯ ಸೊಂಟದ ಮೇಲಿದ್ದರೆ ಎಡಗೈ ಅವಳ ಬೆನ್ನಿನ ಮೇಲಿನ ಕೂದಲಿಗೆ ಅಂಟಿಕೊಂಡಿತ್ತು. ತಾನು ಬಿದ್ದಿಲ್ಲವೆಂಬ ಅರಿವಾಗುತ್ತಿದ್ದಂತೆ ಬಿಗಿಯಾಗಿ ಮುಚ್ಚಿದ್ದ ಕಣ್ಣನ್ನು ನಿಧಾನವಾಗಿ ತೆರೆದಳು. ಅವಳ ಸ್ಪರ್ಶಕ್ಕೆ ಹೆಚ್ಚಾದ ಶ್ರೀಯ ಎದೆಬಡಿತ ಜಾನಕಿಗೆ ಕೇಳಿಸುತ್ತಿತ್ತು. ಯಾರೋ ತನ್ನನ್ನು ಹಿಡಿದಿದ್ದಾರೆ ಎಂದು ತಿಳಿದವಳೇ ತಕ್ಷಣ ತಲೆಯೆತ್ತಿ ನೋಡಿದಳು. ಅವನ ಹೊಳೆಯುವ ಕಣ್ಣು ಅವಳನ್ನೇ ನೋಡುತ್ತಿದ್ದವು. ಇಬ್ಬರ ಕಣ್ಣುಗಳು ಬೆರೆತಿದ್ದವು.
ಜಾನಕಿ ಎಚ್ಚೆತ್ತು ಹಿಂದೆ ಸರಿಯುತ್ತಿದ್ದಂತೆ ಶ್ರೀ ತನ್ನ ಕೈ ಹಿಂತೆಗೆದು ಕೂದಲು ಮೇಲೇರಿಸಿದ. ಸಾರಿ ಎಂದ ಜಾನಕಿ ಕ್ಷಣವೂ ಅಲ್ಲಿ ನಿಲ್ಲದೆ ಸ್ಟಾಫ್ ರೂಮ್ ಕಡೆ ನಡೆದುಬಿಟ್ಟಳು. ಅವಳು ಹೊರಟಿದ್ದನ್ನು ನೋಡಿ ಅಲ್ಲ ಅದು ಎಂದು ಕೈ ಮುಂದೆ ಮಾಡಿ ಅವಳ ಹತ್ತಿರ ಮಾತನಾಡಬೇಕೆಂದುಕೊಂಡ ಶ್ರೀಗೆ ಬೆನ್ನು ತೋರಿಸಿ ನಿಲ್ಲದೆ ನಡೆದುಬಿಟ್ಟಳು ಜಾನಕಿ. ಅಲ್ಲೇ ನಿಂತವನಿಗೆ ಅವಳನ್ನು ಹೇಗೆ ಮಾತನಾಡಿಸಬೇಕೆಂಬ ಚಿಂತೆಯಾದರೆ, ಈ ಕಣ್ಣನ್ನ ನಾನು ಎಲ್ಲೋ ನೋಡಿದೀನಿ ಅನಿಸ್ತಿದೆ ಎಂಬ ಯೋಚನೆ ಜಾನಕಿಯ ತಲೆಯಲ್ಲಿ. ಶ್ರೀಯ ಕಣ್ಣು ನೋಡಿದಾಗಿನಿಂದ ಅವಳ ಗಮನವೆಲ್ಲ ಅವನ ಕಣ್ಣಿನ ಹತ್ತಿರವಿತ್ತು. ಸ್ಟಾಫ್ ರೂಮ್ ಹೋಗುತ್ತಿದ್ದಂತೆ ರಮೇಶ್ ಮಾತನಾಡಿಸಿದ. ಅವಳ ಚಿಂತೆಯ ಮುಖ ನೋಡಿ ಹಿಂದಿನ ದಿನದ ಹಾಳೆಯ ಬಗ್ಗೆ ಯೋಚಿಸುತ್ತಿರಬೇಕು ಎಂದುಕೊಂಡ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.